For Nanda Deepa ma'am, I am center of the stage, ma'am, please. Nanda Deepa ma'am ಅವ್ರಿಗೆ ಯೋಗ ಶ್ರೀರತ್ನ award.
ಸಾವಿರ ಸಾವಿರ
Can we have a big round of applause, ladies and gentlemen?
ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
Anand sir.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನನ್ನೆದೆಯಾಳದ
Thank you, ma'am. Thank you. Now we are announcing the people who are giving
ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಮೇಡಮ್, ತಮ್ಮ ಹೆಸರು?
ನಂದಾದೀಪ ಅಂತ.
ನೀವು ಇಂಡಿಯಾ ಏಷ್ಯಾ ಇಂಟರ್ನ್ಯಾಷನಲ್ ಅಕಾಡೆಮಿ ಕಡೆಯಿಂದ ನಿಮಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ದೊರೆತಿದೆ.
ಹೌದು.
ನೀವು ಯಾವ ಸಾಧನೆಗೆ, ಯಾವ ರಂಗದಲ್ಲಿ ನೀವು ಸಾಧನೆ ಮಾಡಿದ್ದಕ್ಕೆ ಹೀಗೆ ನಿಮಗೆ ಅವಾರ್ಡ್ ಕೊಟ್ಟಿದ್ದಾರೆ?
ನಾವು 30 ವರ್ಷದಿಂದ ಸ್ನೇಹವತಿ ಮಂಡಳಿ ಸಂಸ್ಥೆ ಅಂತ ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ವಿ. ಅದ್ರ ಜೊತೆಗೆ ಯೋಗದಲ್ಲಿನೂ ಡಿಗ್ರಿ ಅಂಡ್ ಡಿಪ್ಲೊಮಾ ಮಾಡ್ಕೊಂಡಿದ್ದೀವಿ. ಆ ಜೊತೆ ಜೊತೆಯಲ್ಲಿ ನಾವು ಅದನ್ನ ಸಮಾಜ ಸೇವೆಯಲ್ಲೇ ತೊಡಗಿಸ್ಕೊಂಡಿರೋದಕ್ಕೋಸ್ಕರ ಅದನ್ನ ನಮ್ಮನ್ನ ಗುರುತಿಸಿ ಇವತ್ತು ಒಂದು ಅವಾರ್ಡ್ ಅಂತ ಕೊಟ್ಟಿದ್ದಾರೆ ಸರ್.
ನಿಮಗೆ ಎರಡೆರಡು ಅವಾರ್ಡ್ ಕೊಟ್ಟಿದ್ದಾರೆ.
ಹೌದು, ಸಮಾಜ ಸೇವಕರು ಅಂತ ಒಂದು ಅವಾರ್ಡು ಮತ್ತೆ ಡಾಕ್ಟರೇಟ್ ಅಂತ ಅಂದ್ಬಿಟ್ಟು ಒಂದು ಅವಾರ್ಡ್, ಎರಡು ಕೊಟ್ಟಿದ್ದಾರೆ ಸರ್.
ಎರಡು ಕೊಟ್ಟಿದ್ದಾರೆ.
ಯೋಗ ರತ್ನ ಅವಾರ್ಡ್ ಅಂತ ಒಂದು ಬಂದಿದೆ.
ಈಗ
ಮತ್ತೆ ಅದನ್ನೇ ಗುರುತಿಸಿ ಡಾಕ್ಟರೇಟ್, ಯೋಗದಲ್ಲೇ ಡಾಕ್ಟರೇಟ್ ಅಂತ ಕೊಟ್ಟಿದ್ದಾರೆ.
ಯೋಗದಲ್ಲೇ ಡಾಕ್ಟರೇಟ್. ಓಕೆ, ನೀವು ಒಂದು ಮಹಿಳೆಯಾಗಿ ಒಂದು ಸಂಸಾರದ ಜವಾಬ್ದಾರಿನ ಹೊತ್ತು ಈ ಜವಾಬ್ದಾರಿಗಳನ್ನೆಲ್ಲ ನಿಭಾಯಿಸಿ ಮತ್ತೆ ಈ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ರೆ ನಿಮಗೆ ಏನೆನಿಸ್ತು, ತೃಪ್ತಿ ತಂತ?
ನಮಗೆ ನಾನು ಓದೋವಾಗ 8th ಹುಡುಗಿಯಿಂದ, ನಾನು 8ನೇ ಕ್ಲಾಸಲ್ಲಿ ಓದೋವಾಗಿಂದ ಸಮಾಜ ಸೇವೆ ಮಾಡಬೇಕು ಅಂತ ತುಂಬ ಆಸೆ. ಅವಾಗಿಂದ ನಾನು ಅದ್ರ ಜೊತೆ ಜೊತೆಯಲ್ಲೇ ಬೆಳ್ಕೊಂಡ್ ಬಂದಿದ್ದೀನಿ. ನಮ್ಮದೇ ಆದ ಸಂಸ್ಥೆ ಮಾಡಬೇಕು ಅಂದಾಗ ನಮ್ಮ ಮನೇಲಿರೋರೆಲ್ಲರೂ ಸ್ವಲ್ಪ ನನಗೆ ಸಹಾಯ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಅದರಿಂದ ನಾನು ಇವತ್ತು ಎಲ್ಲ ಕ್ಷೇತ್ರದಲ್ಲೂ ರವೀಂದ್ರ ಕಲಾಕ್ಷೇತ್ರ ಆಗ್ಬೋದು, ಮನೆಯಲ್ಲಿ ಸೋಷಿಯಲ್ ವರ್ಕ್ ಆಗ್ಬೋದು, ನೇತ್ರದಾನ ಮಾಡೋದ್ರಿಂದ, ಮತ್ತು ಹೆಣ್ಣು ಮಕ್ಕಳಿಗೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಅವ್ರಿಗೆ ಒಂದು ಜಾಮಿಟ್ರಿ ಬಾಕ್ಸು, ಬುಕ್ಸು ವಿತರಣೆ ಮಾಡೋದ್ರಿಂದ ಪ್ರತಿಯೊಂದು ನಾನು ತುಂಬ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಈ ಹಂತಕ್ಕೆ ಬಂದಿದ್ದೀನಿ. ನನಗೆ ಮನೆಯಲ್ಲೂ ಮತ್ತು ಹೊರಗಡೆ ಎರಡೂ ಮಾಡೋದು ನಿಭಾಯಿಸೋದ್ರಲ್ಲಿ ತುಂಬ ಆಸಕ್ತಿ ಇದೆ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಮತ್ತೆ ಎಷ್ಟು ವರ್ಷಗಳ ಸಾಧನೆ ಕೂಡ ಅಂತ ಹೇಳ್ಬೋದು?
30 ವರ್ಷಗಳ ಸಾಧನೆ.
30 ವರ್ಷಗಳ ಸುದೀರ್ಘ ಸಾಧನೆ.
ಹೌದೌದು.
ಜೊತೆ ಜೊತೆಯಲ್ಲಿ ಜೀವನ ಪ್ಲಸ್ ಸಮಾಜ.
ಮಕ್ಕಳು, ಸಮಾಜ, ಮಗನ್ನು ನಾನು ವಿದ್ಯಾಭ್ಯಾಸ ಕೊಟ್ಕೊಂಡು, ಚಿಕ್ಕ ಮಗನ್ನು ನೋಡ್ಕೊಂಡು, ಅದ್ರ ಜೊತೆ ಜೊತೆಯಲ್ಲಿ ನಾನು ಎಲ್ಲೂ ಯಾವುದನ್ನು ಬಿಟ್ಟಿಲ್ಲ, ಎಲ್ಲವನ್ನೂ ನಾನು ಸರಿದೂಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ನಿಮಗೆ ಖುಷಿ ತಂದಿದ್ಯಾ?
ತುಂಬಾ ಖುಷಿ.
ಖಂಡಿತ ಖುಷಿ ತಂದಿದೆ.
ಖಂಡಿತ ತಂದಿದೆ.
ಖಂಡಿತ. ಓಕೆ.
ಇವತ್ತಿಗೆ ತಂದಿದೆ.
ಇವತ್ತು ತಂದಿದೆ. ನೀವು ಇಷ್ಟು ವರ್ಷ ಏನ್ ಮಾಡಿದ್ರೋ ಗೊತ್ತಿಲ್ಲ, ಆದ್ರೆ ಒಂದು ನಿಮಗೆ ಪ್ರಶಸ್ತಿ ಒಂದು ಬಂದು ಕೈಗೆ ಬಂದು ಸಿಕ್ಕಿದಾಗ ಬಹಳ ಖುಷಿ ತಂದಿದೆ. ನಿಮ್ಮ ಮುಖದಲ್ಲೇ ಕಾಣಿಸ್ತಾ ಇದೆ ನಗು.
ಹೌದೌದು.
ಮತ್ತೆ ಕಷ್ಟ ಸುಖ ಏನೇನ್ ಬಿದ್ದಿದ್ದೀರಾ ಅಂತ ನಿಜವಾಗ್ಲೂ ನಿಮ್ಗೆ ಗೊತ್ತಿರುತ್ತದು.
ಹೌದು ಸರ್.
ಸಾಧಕ ಬಾಧಕಗಳು.
ಹೌದು, ಸಾಧನೆ ಮಾಡಬೇಕು ಅಂತ ಹೋದಾಗ ಕಲ್ಲು ಮುಳ್ಳು ಹಾದಿ ಎಲ್ಲ ಇದೆ. ಅದನ್ನ ನಾವೆಲ್ಲ ಜಯಿಸ್ಕೊಂಡು ಹಗಲು ರಾತ್ರಿ ಮಳೆ ಚಳಿ ಗಾಳಿ ಅಂದಲೇ ನಾವು ಅದನ್ನ ಹೋರಾಟ ಮಾಡಿದಾಗ ಮಾತ್ರ ಸಾಧನೆ ಸಿಗುತ್ತೆ. ಸುಮ್ಮನೆ ಸಾಧನೆ ಸಿಗುತ್ತೆ ಅನ್ನೋದೆಲ್ಲ ತಪ್ಪು ಸರ್. ಅದು ಅಷ್ಟು ಸಲೀಸಾಗಿ ಯಾವುದನ್ನು ನಮ್ಮ ಹತ್ರಕ್ಕೆ ಬರಲ್ಲ. ತುಂಬಾ ಶ್ರಮ ಪಡಬೇಕು. ಶ್ರಮ ಪಟ್ಟಾಗ ನಮ್ಗೆಲ್ಲ ಒಂದ್ ಕಡೆ ಗುರು ಮತ್ತೆ ಗುರಿ ಎರಡು ಸಿಕ್ಕೇ ಸಿಗುತ್ತೆ, ತಲುಪೇ ತಲುಪ್ತೀವಿ. ನೋಡಿ, ಇಂಥ ಅವಾರ್ಡ್ಗಳು ಖಂಡಿತ ಹುಡ್ಕೊಂಬರುತ್ತೆ.
ಓಕೆ, ಬಹಳ ಖುಷಿ ಆಯ್ತು. ನಮ್ಮ ಈಗಲೇ ಟಿವಿ ಕಡೆಯಿಂದ ನಮಗೆ ತಮ್ಮ ನಂದಾದೀಪ ಅವರಿಗೆ ಇಷ್ಟು ದಿನ ಸುಮ್ಮನೆ ನಂದಾದೀಪ ಅಂತ ಕರಿತಾ ಇದ್ವಿ, ಈಗ ಡಾಕ್ಟರೇಟ್ ನಂದಾದೀಪ ಅಂತ ಕರೆಯೋದಕ್ಕೆ ನಮಗೂ ಖುಷಿ ಆಗ್ತಾ ಇದೆ. ತಮಗೆ ಇದು ಬಂದಿದ್ದಕ್ಕೆ, ಅವಾರ್ಡ್ ಬಂದಿದ್ದಕ್ಕೆ ಅಭಿನಂದನೆಗಳು.
ನಮಗೆ ಮತ್ತೆ ನಮ್ಮ ಒಂದು ಈ ನಮ್ಮನ್ನ ಗುರುತಿಸಿ ಇಲ್ಲಿಗೆವರೆಗೂ ಕರ್ಕೊಂಡು ಬಂದು ನಮ್ಮ ಕೊಟ್ಟಿದ್ದಕ್ಕೆ ಉದಯ್ ರವಿ ಅಂತ ಅಂದ್ಬಿಟ್ಟು ಅವ್ರಿಗೂ ಸಹ ಕೃತಜ್ಞತೆಗಳು ಸಲ್ಲಿಸ್ತೀನಿ. ನನ್ನ ಮಗ ಅರವಿಂದ್ ಮತ್ತು ಚಿಕ್ಕವನ್ ಚಂದನ್, ನಮ್ಮ ಮನೆಯವರು ಎಲ್ಲರೂ ಸಹಾಯ ಇರೋದಕ್ಕೋಸ್ಕರನೇ, ಸಪೋರ್ಟ್ ಇರೋದಕ್ಕೆ ಇಷ್ಟು ಮಾತ್ರ ನಾನು ಬೆಳೆದಿದ್ದು. ಅವರೆಲ್ಲರೂ ಸಹಾಯ ಸಹಕಾರ ನಮಗಿದೆ. ಭಗವಂತನಿಗೂ ಮತ್ತೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಇಷ್ಟೊಂದು ನಾನು ಈ ಸಾಧನೆಗೆ ಎಲ್ಲರ ಶ್ರಮನೂ ಇದೆ. ನನ್ನೊಬ್ಳು ಶ್ರಮ ಅಂತಾನೆಲ್ಲ, ಕುಟುಂಬದ ಬೆನ್ನೆಲುಬು ಇಲ್ದಲೇ ನಾನು ಇದನ್ನ ಮಾಡೋಕ್ಕಾಗ್ಲಿಲ್ಲ. ಅವರು ಯಾವ ಟೈಮ್ 6 ಗಂಟೆಗೋ 7 ಗಂಟೆಗೋ 8 ಗಂಟೆಗೋ ಸ್ವಲ್ಪ ಲೇಟಾಗಿ ಬಂದಾಗಲೂ ನನ್ನನ್ನು ಸಹಿಸ್ಕೊಂಡಿದ್ದಾರೆ. ಆಯ್ತಾ, ಪರವಾಗಿಲ್ಲ, ಏನೋ ಒಂದು ಸಹಾಯ ಮಾಡ್ತಾ ಇದ್ದಾಳೆ, ಸಮಾಜದಲ್ಲಿ ಏನೋ ಒಂದು ಮಾಡ್ತಾ ಇದ್ದಾಳೆ ಅಂತ. ಅವ್ರ ಸಪೋರ್ಟ್ ಇಲ್ಲ ಅಂದ್ರೆ ನಾನು ಇವತ್ತು ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ.
ಖಂಡಿತ ಖಂಡಿತ.
ಈ ಸಹಾಯನ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಅವ್ರದ್ದೆಲ್ಲರ ಸಪೋರ್ಟ್ ಇರೋದಕ್ಕೆ ನನಗೆಲ್ರಿಗೂ ಸಹ, ನಮ್ಮ ಮನೆಯಲ್ಲಿರೋ ಕುಟುಂಬದವ್ರಿಗೆಲ್ರಿಗೂ ನಾನು ಧನ್ಯವಾದಗಳು ತಿಳ್ಸೋಕೆ ಇಷ್ಟಪಡ್ತೀನಿ.
RK ಮಠದ ಲೋಕಾಪುರ್ ತಾಲೂಕಾ ಮುಧೋಳ್ ಡಿಸ್ಟ್ರಿಕ್ಟ್ ಬಾಗಲಕೋಟದಿಂದ ಬಂದೇನು.
ಮತ್ತೆ ನಿಮಗೆ ಏಷ್ಯಾ ಇಂಟರ್ನ್ಯಾಷನಲ್ ಅಕಾಡೆಮಿ ವತಿಯಿಂದ ನಿಮಗೆ ಇವತ್ತಿನ ದಿನ ಗೌರವ ಡಾಕ್ಟರೇಟ್ ಪ್ರಶಸ್ತಿ ದೊರೆತಿದೆ. ನೀವು ಯಾವ ರಂಗದಲ್ಲಿ ಒಂದು ನೀವು ಒಳ್ಳೆ ಒಂದು ಇದು ಮಾಡಿದ್ದೀರಾ, ಸಾಧನೆ ಮಾಡಿದ್ದೀರಾ ಅಂತ ಹೇಳಕ್ಕೆ ಹೇಳ್ಬೇಕು.
ಮೊದ್ಲಿನ ಹಿಡಿದ ನಾನು ಈ ಸಮಾಜ ಸೇವಾದಾಗೆ ಅದೇನು.
ಓಕೆ,
ಆಕ್ಚುಲಿ ಮೈನ್ಸ್ ಓನರ್, ಆ ಮೈನ್ಸ್ ಓನರ್ ಇದ್ರೂ ಎಲ್ಲ ಲೇಬರ್ ಆಗಲಿ ಏನೋ ಆಗಲಿ ಎಲ್ಲ ಹೊರಗೆ ಇದು ಇದ್ರೊಳಗ ಎಲ್ಲ ನಮ್ಮ ಇದ್ರೊಳಗ ಯಾರಿಗೇನು ಮಾಡ್ಬೇಕೈತಿ ಸಮಾಜ ಸೇವಾ ಏನು ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಐತಿ. ನಾನು JCS club ಮತ್ತು ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಆಗಿದ್ದೆ. ಅಲ್ಲಿ ಯಾವಾಗೂ ಅನೇಕ ಸೇವಾ ಮಾಡ್ಕೋತಾನೆ ಬಂದನು. ಈಗ ನಾನು ಒಂದು ನಮ್ಮ ಲೋಕಾಪುರದ ಸೀನಿಯರ್ ಸಿಟಿಸನ್ ಪ್ರೆಸಿಡೆಂಟ್ ಒಂದು 4 ವರ್ಷದಿಂದ ಕೆಲಸ ಮಾಡ್ತನು. ಈಗ 1.5 ವರ್ಷದಿಂದ ಅರ್ಥಕ್ರಾಂತಿ ರಾಷ್ಟ್ರೀಯ ಆರ್ಥಿಕ ಸಾಕ್ಷರತಾ ಮಂಚ ಜೀವನ ಗೌರವ ಅಭಿಯಾನ ಫಾರ್ ಸೀನಿಯರ್ ಸಿಟಿಸನ್ ಇದೇ ಸಲುವಾಗಿ ಕರ್ನಾಟಕದ ಸಂಚಾಲಕ ಅಂತ ನಾ ಕೆಲಸ ಮಾಡ್ತನು. ನಾ ಪ್ರತಿಯೊಂದು ಈಗಿನ ತನಕ ನಾ ಸಾಧಾರಣತಃ ಒಂದು 90 ಹಳ್ಳಿ ತಿರುಗಾಡಿನು. 90 ಹಳ್ಳಿದಾಗ ಸೀನಿಯರ್ ಸಿಟಿಸನ್ ಏನ್ ತ್ರಾಸ ಐತಿ ಅದು ಮಾಡಿ ನಾವು ಈಗ ಆಲ್ರೆಡಿ ನಮ್ದೇನ್ ಪ್ರಾಜೆಕ್ಟ್ ಐತಿ, ಏನ್ ಪ್ರಾಜೆಕ್ಟ್ ಅಂತಂದ್ರೆ ಪ್ರತಿಯೊಬ್ಬರು ಸೀನಿಯರ್ ಸಿಟಿಸನ್ ಅಂತಂದ್ರೆ ರಾಷ್ಟ್ರದ ಸಂಪತ್ತಿ. ಅವ್ರ ಸಲುವಾಗಿ ಈ ಪ್ರಾಜೆಕ್ಟ್ ಇಟ್ಕೊಂಡ ನಾವು ಪ್ರತಿಯೊಬ್ಬರು ಸೀನಿಯರ್ ಸಿಟಿಸನ್ಗೆ 10-10 ಸಾವಿರ ರೂಪಾಯಿ ಮಾನ್ಧನ ಅಂತ ಸಿಗಬೇಕೈತಿ. ಆ ನಂತರ ಪ್ರತಿಯೊಂದು ಅವ್ರಿಗೆ ಔಷಧ ಎಲ್ಲ ಫ್ರೀ ಆಫ್ ಕಾಸ್ಟ್ ಸಿಗಬೇಕೈತಿ. ಆ ನಂತರ ಅಟ್ರಾಸಿಟಿ ಕೇಸ್ ಅಂತದು ಯಾವುದೇ ಏನೋ ಮುದುಕರಿಗೆ ಏನೋ ಮಾಡಿದ್ರೆ ಅಂದ್ರೆ ಇಮಿಡಿಯೇಟ್ ಅಟ್ರಾಸಿಟಿ ಕೇಸ್ ಅಂತ ಸಿಗಬೇಕೈತಿ. ಆ ನಂತರ ಒಂದು ಸ್ಪೆಷಲ್ ಮಂತ್ರಾಲಯ ಸ್ಟೇಟ್ನಾಗ ಮತ್ತು ಸೆಂಟ್ರಲ್ನಾಗ ಆಗ್ಬೇಕೈತಿ ಸೀನಿಯರ್ ಸಿಟಿಸನ್ಸ್ ಆಗಿ. ಇದ್ರ ಮೊದಲ 2007ದಾಗ ಅನೇಕ ಕಾಯ್ದಾ ಸೆಂಟ್ರಲ್ ಗೌರ್ಮೆಂಟ್ನಿಂದ ಪಾಸ್ ಆಗಿದ್ದು ಅದಾವು. ಆದರೂ ಆ ಕಾಯ್ದಾ ಯಾರಿಗೂ ಅಷ್ಟು ಗೊತ್ತಿಲ್ಲ, ठराविक ಮಂದಿಗೆ ಅಷ್ಟೇ ಕಾಯ್ದಾ ಗೊತ್ತದಾವು. ಅದಕ್ಕೆ ಆ ಕಾಯ್ದಾ ಇರ್ಲಿ ಬಿಡ್ಲಿ, ಇದು ನಮಗೆ ಇದೇನು ಸಿಂಪಲ್ ಇದೈತಿ. ನಾವೇನು ಪ್ರಾಜೆಕ್ಟ್ ಕೊಟ್ಟಿವು, ಈಗ ಆಲ್ರೆಡಿ 3 ರಾಷ್ಟ್ರಪತಿಗೂ ಈ ಪ್ರಾಜೆಕ್ಟ್ ತೋರಿಸೈತಿ. ಈಗೇನು ಮುರ್ಮು ಅವ್ರು ಅದಾರು, ಅವರು ಸುಧಾ ಒಂದು 20 ಮಿನಿಟ್ ಪ್ರಾಜೆಕ್ಟ್ ಇದನ್ನೆಲ್ಲ ಕೊಟ್ಟೈತಿ. ಈಗ ಮೋದಿ ಅವ್ರ ಟೇಬಲ್ ಮೇಲೆ ಆಲ್ರೆಡಿ ಐತಿ, ಆದ್ರೂ ಯಾಕೆ ಏನು ಅಂತ ಗೊತ್ತಾಗಬಾರ್ದು. ಅದಕ್ಕೆ ನಾವು ಇದ್ರ ಸಲುವಾಗಿ ಜೀವನ ಗೌರವ ಅಭಿಯಾನ ಸಲುವಾಗಿ ಬಹಳ ಹೋರಾಡಕತ್ತೀವಿ. ಆಲ ರಾಷ್ಟ್ರ ಮಟ್ಟದ ಹೋರಾಟ. ಮತ್ತು ನಮ್ಮಲ್ಲೇನ ಸಾಧಾರಣತಃ ನಾವು ಒಂದು 10-20 ಮಂದಿ ಸ್ಟೇಟ್ದಿಂದ ಕಂಪ್ಲೀಟ್ಲಿ ರಾಷ್ಟ್ರದಿಂದ ಈ MP election ನಿಂದ್ರಿಸಿವು.
ಒಂದು ಏನೋ ಗೌರ್ಮೆಂಟ್ ಗೊತ್ತಾಗ ಸೀನಿಯರ್ ಸಿಟಿಸನ್ಸ್ ಆಗಿ. ಯಾಕಂದ್ರೆ ಈಗ ಸೀನಿಯರ್ ಸಿಟಿಸನ್, ಪ್ರತಿಯೊಬ್ಬರು ಸೀನಿಯರ್ ಸಿಟಿಸನ್ ಆಗವ್ರೆ, ಪ್ರತಿಯೊಬ್ಬರು ಸೀನಿಯರ್ ಸಿಟಿಸನ್ ಆಗವ್ರು. ಅವ್ರಿಗೆ ಮುಂದೆ ಇದಕ್ಕಿಂತ ಹೆಚ್ಚು ತ್ರಾಸ ಆಗೋದು ಸಂಭವ ಐತಿ. ಯಾಕಂದ್ರೆ ಈ ಪೆನ್ಷನ್ ಅದು ಎಲ್ಲ ಬಂದ್ ಆಗ್ತಾವು. ಆನಂತರ ಅವ್ರು ಏನ ತಾಕತ್ತದ ಐತಿ ಹೋತಂದ್ರೆ ತಾಕತ್ ಹೋದ್ರಿಂದ ಏನೂ ಮಾಡಕ್ಕಾಗಿಲ್ಲ, ಹುಡುಗರು ನೋಡಂಗಿಲ್ಲ. ಹಮ್ದು ಹಮಾರೇದು ಇದು ಇದ ತತ್ವದೇ ಆ ಮುದುಕರನ್ನ ಬಹಳ ಇದಾಗ್ಬಿಡ್ತೈತಿ. ಅದಕ್ಕೆ ಇದಕ್ಕಿಂತ ಬೇಕಾದಷ್ಟು ನನಗೆ ಹೇಳೈತಿ. ಅದು ಇಂಟರ್ವ್ಯೂಗ ಎಷ್ಟೋ ಹೇಳ್ತೀನಿ. ಪ್ರತಿಯೊಂದು ಕಡೆ ನಮ್ಮ ಎಲ್ಲನ ಪ್ರತಿಯೊಂದು ಡಿಸ್ಟಿಕ್ನಾಗ, ತಾಲೂಕದಾಗ, ಊರಾಗ ಎಲ್ಲ ಈ ತರ ಎಲ್ಲ ನಡೆದಿರ್ತಾವು. ನಾವು ಜಾಸ್ತಿ ಇದ್ದಷ್ಟು ಮಟ್ಟಿಗೆ ಇದು ಸೇವಾ, ಸೀನಿಯರ್ ಸಿಟಿಸನ್ ಸೇವಾ ಅಂದ್ರೆ ಅದು ಒಂದು ದೊಡ್ಡ ದೇವರ ಸೇವಾ. ಸೀನಿಯರ್ ಚಲೋ ಇದ್ರು ಅಂದ್ರೆ ಎಲ್ಲಾನೇ ಚಲೋ. ಅವ್ರ ಗೌರವನಾಗ ಇರ್ಬೇಕಂತ ನಮ್ದು ಒಂದು ಅಪೇಕ್ಷೆ.
ನಮಗೆ ಬಹಳ ಖುಷಿ ತಂದಿದೆ. ನೀವು 78ನೇ ವಯಸ್ಸಿನಲ್ಲಿ ಈ ಒಂದು ಸಾಧನೆ ಮಾಡಿ ನಿಮಗೆ ಗುರುತಿಸಿ ಗುರುತಿಸಿ ಈ ಒಂದು ಅಕಾಡೆಮಿಯವರು, ಏಷ್ಯಾ ಇಂಟರ್ನ್ಯಾಷನಲ್ ಅಕಾಡೆಮಿಯವರು ನಿಮಗೊಂದು ಡಾಕ್ಟರೇಟ್ ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ ಮತ್ತು ನಮ್ಮ ಈಗಲ್ ಐಸ್ ಟಿವಿ ಕಡೆಯಿಂದ ತಮಗೆ ಮತ್ತು ತಮ್ಮ ಫ್ಯಾಮಿಲಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. All the best.
Thank you, thank you, thank you, thank you sir.